ನಮಸ್ಕಾರ ಕರ್ನಾಟಕ. ಇವತ್ತು ಈ ಒಂದು ಸಂಚಿಕೆ ಯಾವ ಸಂಚಿಕೆ ಅಂದರೆ ಜನರಾಡುವ ಮಾತು ನಮ್ಮಿಂದಲ್ಲ, ಇದು ಜನರಿಂದ. ಜನರು ಏನನ್ನ ರಾಜ್ಯದಲ್ಲಿ ಮಾತನಾಡ್ಕೊಳ್ತಾರೆ ಆ ವಿಷಯವನ್ನು ನಾವು ತಮ್ಮೆಲ್ಲರಿಗೂ ಮುಟ್ಟಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಜನ ಏನು ಮಾತಾಡ್ತಾ ಇದ್ದಾರೆ ಈ ಸದ್ಯದ ಪ್ರಚಲಿತ ವಿಷಯದಲ್ಲಿ? ಈ ನಾಳೆ ಮೇ 20ರಂದು ಕರ್ನಾಟಕ ಈ ಕಾಂಗ್ರೆಸ್ ಪಕ್ಷದ ಒಂದು ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದು ಯಶಸ್ವಿ 2 ವರ್ಷ ಸಾಗಿ ಬಂದಿದೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಈ ಒಂದು ಸರ್ಕಾರ ಮೇ 20ರಂದು ಹೊಸಪೇಟೆ ಅಂದರೆ ವಿಜಯನಗರ ಜಿಲ್ಲೆಯ ಒಂದು ಕೇಂದ್ರ ಸ್ಥಾನದಲ್ಲಿ ಒಂದು ಯಾವ ಸಮಾವೇಶ ಮಾಡ್ತಾ ಇದೆ ಅಂದರೆ ಸಮರ್ಪಣ ಸಂಕಲ್ಪ ಸಮಾವೇಶ ಮಾಡ್ತಾ ಇದೆ. ಇದನ್ನು ಆಯೋಜಿಸಿದ್ದಾರೆ. ಈ ಒಂದು ಸಮಾವೇಶದಲ್ಲಿ ಏನೇನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಸ್ವಲ್ಪ ನಾನು ಹೇಳಬೇಕಾಗ್ತದೆ. ಸುಮಾರು 1 ಲಕ್ಷ ಜನರಿಗೆ ಕಂದಾಯ ಗ್ರಾಮದ ಹಕ್ಕುಪತ್ರಗಳನ್ನು ಸಮರ್ಪಣೆ ಮಾಡ್ತಾರಂತೆ. ಇನ್ನೊಂದು ಮುಖ್ಯವಾಗಿ ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಹೊಸಪೇಟೆಯಲ್ಲಿ ಜಿಲ್ಲಾ ಕ್ರೀಡಾಂಗಣವನ್ನು ಬಹುಶಃ ಓಪನಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಪಂಚ ಗ್ಯಾರಂಟಿಗಳ ಬಗ್ಗೆ ತಿಳುವಳಿಕೆಯನ್ನು ಜನರಲ್ಲಿ ಕೊಡ್ತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಸಮಾವೇಶ ಮಾಡ್ತಕ್ಕಂಥ ಒಂದು ಅನಿಯೋಜನೆಯಾಗಿದೆ ಸರ್ಕಾರದಿಂದ. ಆದರೆ ಬುದ್ಧಿವಂತರು, ಜಾಣರು, ನಾಡಿನ ಸಾಮಾನ್ಯ ವರ್ಗದ ಜನರು ಕೂಡ ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ. ಏನಾಡಿದ್ದಾರೆ? ಯಾವುದೇ ಗ್ಯಾರಂಟಿಗಳು ಕೊಡಲಿ, ಯಾವುದೇ ಸಹಕಾರಗಳು ಕೊಡಲಿ, ಯಾವುದೇ ಫ್ರೀಯಾಗಿ ಕೊಡಲಿ, ಅದಕ್ಕೆ ಒಂದು ಬದ್ಧತೆ ಬೇಕು. ಬಸ್ ಫ್ರೀ ಮಹಿಳೆಯರಿಗೆ, ಅದಕ್ಕೆ ಬದ್ಧತೆ ಬೇಕು. ಎಂಥದ್ದು? ಅವರು ಕೃಷಿ ಕಾರ್ಮಿಕರು ಇರಬೇಕು, ಕೂಲಿ ಕಾರ್ಮಿಕರು ಇರಬೇಕು, ನಿರ್ಗತಿಕರು ಇರಬೇಕು, ನಿಶಕ್ತರಿರಬೇಕು. ಎಲ್ಲ ಮಹಿಳೆಯರಿಗೆ ನೀವು ಬಸ್ ಫ್ರೀ ಕೊಡ್ತಾ ಇದ್ದೀರಲ್ಲ, ಇದು ಯಾರಪ್ಪನ ಮನೆಯ ದುಡ್ಡು ಅಂತ ಕೇಳ್ತಾ ಇದ್ದಾರೆ. ಇವತ್ತು ಶಾಲೆ ಕಲಿಸ್ತಕ್ಕಂಥ ಶಿಕ್ಷಕಿಯರು, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವರು, ಎಲ್ಲ ರೀತಿ ಸರಿಯಾಗಿ ಜೀವನ ನಡೆಸ್ತಕ್ಕಂಥ ಶ್ರೀಮಂತರಿಗೂ ಕೂಡ ನೀವು ಫ್ರೀಯಾಗಿ ಬಸ್ ಕೊಟ್ಟಿರುವುದು ಯಾಕೆ? ಇದು ದೊಡ್ಡ ಪ್ರಶ್ನೆಯಾಗಿದೆ. ಅವಶ್ಯಕತೆ ಇದ್ದವರಿಗೆ ಕೊಡಿ. ಇವತ್ತು ಸಾಕಷ್ಟು ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಫ್ರೀಯಾಗಿ ಹೋಗ್ತಾರೆ. ಅವರಿಗೆ ಅವಶ್ಯಕತೆ ಇದೆನಾ? ಇಲ್ಲ. ಯಾವುದು ಯಾರ ದುಡ್ಡು ಯಾತಕ್ಕಾಗಿ ಖರ್ಚು ಮಾಡ್ತಾರೆ?
ಬೇಕಲ್ವಾ? ನೀವು ಒಳ್ಳೇದನ್ನು ಮಾಡಿ, ಗ್ಯಾರಂಟಿಗಳನ್ನು ಕೊಡಿ, ಹಸ್ತವರಿಗೆ ಊಟ ಕೊಡಿ ಸ್ವಾಮಿ. ತಮ್ಮ ಮನೆಯಲ್ಲಿ ತಿನ್ನೋದಕ್ಕೆ ಆಗಲಾರ್ದೇನೆ ಇರ್ತಕ್ಕಂಥವ್ರು ದೊಡ್ಡ ದೊಡ್ಡ ಶ್ರೀಮಂತರುಗಳು ಇದ್ದಾರೆ, ಅವರಿಗೂ ಕೂಡ ನಿಮ್ಮ ಬಸ್ ಫ್ರೀ. ಹಾಗಾದರೆ ಸರ್ಕಾರದ ದುಡ್ಡು ಆಡಳಿತದಲ್ಲಿರುವವರಿಗೆ ಲೆಕ್ಕಕ್ಕಿಲ್ಲವೇ? ನಿಮ್ಮ ಜನಪ್ರಿಯತೆಗಾಗಿ ಈ ದೇಶದ, ಈ ರಾಜ್ಯದ ಜನರ ಟ್ಯಾಕ್ಸ್ ಹಣವನ್ನು ನೀವು ಎಲ್ಲೆಲ್ಲೂ ಹಾಕ್ತಾ ಇದ್ದೀರಿ ನಿಮ್ಮ ಜನಪ್ರಿಯತೆಗಾಗಿ. ಗೃಹ ಜ್ಯೋತಿ ಆಯಿತು, ಗೃಹ ಜ್ಯೋತಿ ಕೊಟ್ರಿ, ಏನು ಮಾಡಿದ್ರಿ ಅಂತ ಮಾತಾಡ್ತಾರೆ ಜನ. ಈ ಕಡೆ ಯೂನಿಟ್ ದರ ಏರಿಸ್ಬಿಟ್ರಿ, ಏನರ್ಥ ಇದು? ನೀವು ಮಾಡಿರ್ತಕ್ಕಂಥ ಸಾಧನೆ ಏನು? ಗೃಹಲಕ್ಷ್ಮಿ ಕೊಟ್ರಿ, ಎಲ್ಲ ಹೆಣ್ಮಕ್ಳಿಗೆ ಕೊಟ್ರಿ, ಗೃಹಲಕ್ಷ್ಮಿ ಕೊಡ್ರಿ. ಯಾರು ನಿಶಕ್ತರಾಗಿದ್ದಾರೆ ಸಮಾಜದಲ್ಲಿ, ಜೀವನ ಸಾಗಿಸುವುದಕ್ಕೆ ಕಷ್ಟ ಯಾರಿಗಾಗ್ತಾ ಇದೆ ಅಂಥವರಿಗೆ ಗುರುತಿಸಿ ನೀವು ಗೃಹಲಕ್ಷ್ಮಿ ಕೊಡಿ. ಜನರಿಗೆ ಪ್ರಬುದ್ಧತೆ ಇಲ್ಲ ಅಂತ ತಿಳ್ಕೊಂಡು ರಾಜಕಾರಣ ಮಾಡಬೇಡಿ. ಜನರು ಬಹಳ ಜಾಣರಿದ್ದಾರೆ. ಯಾರು ಕೂಡ ಜನರನ್ನು ಒಲಿಸಲಿಕ್ಕೆ ಏನೇನು ಕಸರತ್ತು ಮಾಡಿ ಕೂಡ ಈ ದೇಶದಲ್ಲಿ ಮಣ್ಣು ಮುಕ್ಕಿದ್ದುಂಟು. ಯಾವ್ಯಾವ ಯೋಜನೆಗಳು ಹಾಕೊಂಡ್ರಿ? ಒಂದೇನು ಇದರಲ್ಲಿ ಜನ ಮಾತಾಡ್ತಿರುವುದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಜನಪರ ಇದ್ದಾರೆ, ದಯಾಳುಗಳು ಇದ್ದಾರೆ, ಖಡಕ್ಕಾಗಿ ಇದ್ದಾರೆ, ಬಡವರ ರೈತರ ಪರವಾಗಿದ್ದಾರೆ ಅಂತಕ್ಕಂಥ ಮಾತು ಮಾತಾಡ್ತಾ ಇದ್ದಾರೆ. ಆದರೆ ಈ ಬಳ್ಳಾರಿ ಜಿಲ್ಲೆಯಲ್ಲಿಯೇ ಸುಮಾರು 900 ದಿನ ಸಮೀಪಿಸ್ತಾ ಇದೆ. ಅವರು ಅಲ್ಲಿ ಧರಣಿ ಕೂತು, ಯಾರಿವರು? ಅನ್ನದಾತರು, ನಮ್ಮ ಪಾಲಿನ ದೇವರುಗಳು. ಅವ್ರ ಕಡೆ ಯಾಕೆ ಹೋಗ್ತಾ ಇಲ್ಲ? ನಿನ್ನೆನೆ ಮುಖ್ಯಮಂತ್ರಿಗಳು ಹೋದ್ರು, ಉಪಮುಖ್ಯಮಂತ್ರಿಗಳು ಹೋದ್ರು, ಕಂದಾಯ ಮಂತ್ರಿಗಳು ಹೋದ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೋದ್ರು. ಯಾಕೆ ಆ ರೈತರ ಧರಣಿ ನಿರತ ಸ್ಥಳಕ್ಕೆ ಹೋಗ್ಲಿಲ್ಲ? ಆ ಕಡೆ ಹೋಗುವುದಕ್ಕೆ ಇವರಿಗೇನಾದರೂ ರಸ್ತೆ ತೊಂದರೆ ಉಂಟೆ? ಇದು ಜನ ಕೇಳ್ತಾ ಇದ್ದಾರೆ. ಅಥವಾ ರೈತರು ಸತ್ತರೂ ಕೂಡ, ರೈತರಿಗೆ ಅನ್ಯಾಯ ಎಷ್ಟಾದರೂ ಕೂಡ, ರೈತರು ಬೀದಿ ಪಾಲಾದರೂ ಕೂಡ ಅವರನ್ನು ನೋಡಬಾರದು ಅಂತಕ್ಕಂಥ ಒಂದು ಕಠೋರ ನಿರ್ಧಾರವೇನಾದರೂ ಇದೆಯಾ? ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ಯೋಜನೆಗಳಿವೆ ಅಲ್ಲ, ಜನಮೆಚ್ಚಿಸ್ತಕ್ಕಂಥ ಯೋಜನೆಗಳಂತ ಹೇಳ್ತಾ ಇದ್ದಾರೆ. ತಮ್ಮ ಸ್ವಂತ ಜಮೀನನ್ನು ಕಳೆದುಕೊಂಡಿರ್ತಕ್ಕಂಥವರಿಗೆ, ಪರಿಹಾರ ಕೊಡದೇ ಇರತಕ್ಕಂಥ ಇದ್ಯಂತ ಸರ್ಕಾರ ಅಂತಕ್ಕಂಥ ಮಾತನ್ನ ಕಠೋರವಾಗಿ ಕೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಕಣ್ಣಿಲ್ಲವೇ? ಸರ್ಕಾರಕ್ಕೆ ಕಿವಿ ಇಲ್ಲವೇ? ಸರ್ಕಾರಕ್ಕೆ ಮಾನವೀಯತೆ ಇಲ್ಲವೇ? ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲವೇ? ಸರ್ಕಾರ ಕಾನೂನು ಪಾಲನೆ ಮಾಡೋದಿಲ್ಲವೇ ಅಂತಕ್ಕಂಥ ಮಾತುಗಳನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ನೇರವಾಗಿ ಏನು ಜನ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಬಹಳ ಹೋರಾಟದಿಂದ ಬಂದಿರತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಮತ್ತು ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು ಈ ಬಡಪಾಯಿ ರೈತರುಗಳ ಕಡೆಗೆ ತಮ್ಮ ದೃಷ್ಟಿ ಹಾಯಿಸಿ ಅವರು ಏನೋ 900 ದಿನ ಸಮೀಪಿಸ್ತಾ ಇದ್ದ ಧರಣಿ ಕುಳಿತು ಅದನ್ನು ಅಂತ್ಯಗೊಳಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡ್ರಿ. ನೀವು ಏನಾದರೂ ಮಾಡ್ಕೊಳ್ಳಿ. ಯಾಕಂತ ಕೇಳಿದ್ರೆ ಇನ್ನೊಂದು ಇದೇನೋ ಸಮಾವೇಶ ನಡೀತಾ ಇದೆಯಲ್ಲ, ತಮ್ಮ ಗಮನದಲ್ಲಿ ಇರಲಿ, ನೀವು ಪ್ರಾಮಾಣಿಕವಾಗಿ ಈ ಗ್ಯಾರಂಟಿಗಳನ್ನು ಕೊಟ್ಟರೆ ಸಮಾವೇಶದ ಅವಶ್ಯಕತೆ ಇಲ್ಲ ಅಂತ ಜನರು ಆಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಒಂದು ಸೌಲಭ್ಯ ಅವರಿಗೆ ಮುಟ್ಟಿರ್ತದೆ. ಸಮಾವೇಶದ ಅವಶ್ಯಕತೆ ಏನು? ಒಂದು ಸಮಾವೇಶಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಲ್ವಾ? ಇನ್ನೊಂದು ಏನು, ನಿನ್ನೆ ಯಾರೋ ಒಬ್ರು ಜನರು ಮಾತಾಡ್ತಾ ಇದ್ರು, ಈ ಸಮಾವೇಶದ ಕಾರ್ಯಕ್ರಮದ ಸ್ಥಳ ಪರಿಶೀಲನೆಗೆ ಈ ನಾಡದೊರೆನೇ ಹೋಗಿ ನೋಡ್ಬೇಕಾ? ಹಾಗಾದರೆ ರಾಜ್ಯದಲ್ಲಿ ಯಂತ್ರ ಸರಿಯಾಗಿಲ್ವಾ? ಅಥವಾ ಈ ಕೆಳಗಿದ್ದವರೆಲ್ಲ ವಿಶ್ವಾಸ ಕಳೆದುಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಮಾತಾಡ್ತಾ ಇದ್ದಾರೆ. ಕೊನೆಯದಾಗಿ ಏನು ಹೇಳ್ತೀನಿ, ಈ ಸಮಾವೇಶಕ್ಕಿಂತಲೂ ನೀವು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸ ಈ ಜನರಿಗೂ ಮುಟ್ಟುತ್ತೆ, ದೇವರಿಗೆ ಮುಟ್ಟುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ನಾಲ್ಕನೆಯ ಸಂಚಿಕೆಯನ್ನ ಮುಕ್ತಾಯಗೊಳಿಸುತ್ತೆ.